ಕುಂಡಲಿನಿ ಶಕ್ತಿ ಮತ್ತು ನಮ್ಮ ಚಕ್ರಗಳು.
ನೀವು ಸಹಸ್ರಾರವರೆಗೂ ಮಾಡಿದ್ದೀರೋ, ಇಲ್ಲಿವರೆಗೂ ಮಾಡಿದ್ದೀರೋ, ಹದಿನೈದು ಮಾಡಿದಿರೋ, ಎಲ್ಲರೂ ಮಾಡಿದಿರಿ, ಒಂದೇ ಒಂದು ಸಿದ್ಧಿನ ತೋರಿಸ್ಬಿಡ್ರಪ್ಪ, ಪಬ್ಲಿಕ್ಕಾಗಿ ತೋರಿಸ್ಬಿಡಿ. ಒಂದೊಂದು ಚಕ್ರ ದಾಟ್ದಂಗೆ ಈ ಥರ ಒಂದೊಂದು ಶಕ್ತಿಗಳು ನಿನ್ನ ವಶ ಆಗ್ತವೆ, ಹಿಂಗಾಗುತ್ತೆ ಅಂತ ಭಾಳ ಇಂಟ್ರೆಸ್ಟಲ್ಲಿ ಮಾಡಿದೆ.
ಬಟ್ ಆ ಗುರುಗಳಿಗೂ ಆಗಿರಲಿಲ್ಲ.
ಆ ಥರ ಎಲ್ಲ ಸುಮ್ಮನೆ ಜನರ ಮುಂದೆ ತೋರ್ಸೋಕ್ಕಲ್ಲಪ್ಪ ಅದು, ನಾವು ತಿಳ್ಕೊಳ್ಳೋಕ್ಕಷ್ಟೇ. ನನ್ನ ಇದೆ ಅದು, ನಾನು ಬೇಕಾದಾಗ ಉಪಯೋಗಿಸ್ತೀನಿ ಅಂತಾರೆ. ಯಾವತ್ತೂ ಉಪಯೋಗಿಸ್ಲೂ ಇಲ್ಲ, ತೋರಿಸ್ಲೂ ಇಲ್ಲ.
ಯೋಗ ಸಾಧನೆ ಮಾಡೋರು ಯಾರೋ ಮಾಡ್ತಾ ಇದ್ದರೆ ಅವ್ರಿಗೆ ನೀವೇನು ಸಜೆಸ್ಟ್ ಮಾಡಕ್ಕೆ ಹೇಳ್ತೀರಾ ಸರ್? ನೀವು ಮುಂದುವರ್ಸಿ ಅಂತ ಹೇಳ್ತೀರಾ
ಈ ಯೋಗ ಕಲ್ತ್ಕೊಂಡ್ರೆ ನನಗೇನೋ ಒಳ್ಳೇದಾಗುತ್ತಪ್ಪ ಅಂದರೆ ದಯವಿಟ್ಟು ಕಂಟಿನ್ಯೂ ಮಾಡಿ, ಸಿದ್ಧಿಗಳೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ.
ಅಂತಿದ್ರೆ ಅವ್ರು? ಹ್ಞೂ ಹ್ಞೂ ಹ್ಞೂ
ಮಾಡಿದ್ರೆ ನಿಮ್ಗೆ ಏನಾದ್ರು ಸಿಕ್ಕಿದ್ರೆ ನನಗೂ ಸ್ವಲ್ಪ ಹೇಳಿ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಆಧ್ಯಾತ್ಮಿಕ ಚಿಂತಕರು, ಲೇಖಕರು ಪ್ರವೀಣ್ ನಾಯಕ್ ಸರ್. ಸರ್ ನಮಸ್ಕಾರ, welcome to the show.
ನಮಸ್ಕಾರ ಸರ್.
ನಮಸ್ತೆ. ಕಳೆದ ಸಂಚಿಕೆಯಲ್ಲಿ ನಾವು ದೇವರು, ಸವಿಕಲ್ಪ ಸಮಾಧಿ, ನಿರ್ವಿಕಲ್ಪ ಸಮಾಧಿ ಈ ಥರ ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ. ದಯವಿಟ್ಟು ಅದನ್ನು ನೋಡಿ, ನೋಡದೇ ಇರುವಂಥವ್ರು ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿ ಪುನೀತ್. ಆಮೇಲೆ ಇವತ್ತು ನಾನು ಇನ್ನೊಂದು ಭಾಳ ಮಹತ್ವದ ಮತ್ತು ಇತ್ತೀಚೆಗೆ ನಾವು ಸಾಕಷ್ಟು ಸಲ ಮಾತಾಡ್ತಿರುವಂಥ ವಿಚಾರವನ್ನು ನಿಮಗೆ ಹೇಳಬೇಕು ಅಂದ್ಕೊಂಡೆ, ಕೇಳಬೇಕು ಅಂದ್ಕೊಂಡೆ. ಅದೇನೆಂದರೆ ಕುಂಡಲಿನಿ ಶಕ್ತಿ ಮತ್ತು ನಮ್ಮ ಚಕ್ರಗಳು. ಏಳು ಚಕ್ರಗಳು ನಮ್ಮ ಬಾಡಿಯ ಬೇರೆ ಬೇರೆ ಭಾಗಗಳಿರುವಂಥದ್ದು. ಇಲ್ಲಿ ಇಲ್ಲಿ ಈ ಥರ, ಇಲ್ಲಿ ಮತ್ತು ಇಲ್ಲಿ ಸಹಸ್ರಾರ, ಈ ಥರ ಮಣಿಪೂರಕ, ಈ ಥರ ಚಕ್ರಗಳು ಮತ್ತು ಚಕ್ರಗಳ ಒಂದು ಅದರ ಓಪನ್ ಆಗುವ ಒಂದ್ರ ಮೂಲಕ ನಿಮಗೆ ದೊರೆಯುವಂಥ ಶಕ್ತಿ ಮತ್ತು ನಿಮಗೆ ಭಗವಂತನ ಸಾಕ್ಷಾತ್ಕಾರ ಆಗುವಂಥದ್ದು, ಆಮೇಲೆ ನೀವು ಅಂದ್ಕೊಂಡದ್ದೆಲ್ಲ ಲೈಫಲ್ಲಿ ಆಗುವಂಥದ್ದು, ಈ ಥರ ವಿಚಾರಗಳ ಬಗ್ಗೆ ನಾವು ಸಾಕಷ್ಟು ಯೋಗಿಗಳು, ಗುರುಗಳು ಮಾತಾಡೋದನ್ನು ನಾವು ಕೇಳಿದ್ದೀವಿ. ಯೋಗದ ಮೂಲಕ ಅದು ಸಾಧ್ಯ ಅನ್ನೋ ಮಾತನ್ನು ಹೇಳ್ತಾರೆ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಪ್ರವೀಣ್ ನಾಯಕ್ ಸರ್?
ಒಂದು ನಮ್ಮ ತಂತ್ರದಲ್ಲೂ ಬರುತ್ತೆ, ಕುಲಕುಂಡಲಿನಿ ಯೋಗ ಅಂತಲೇ ಬರುತ್ತೆ. ರಾಜಯೋಗದಲ್ಲಿ ಬೇರೆ, ಬಟ್ ಅದೇ ವಿಚಾರ ಇಲ್ಲೂ ಬರುತ್ತೆ, ತಂತ್ರದಲ್ಲೂ ಬರುತ್ತೆ. ಆಮೇಲೆ ಷಟ್ ಚಕ್ರಗಳು, ಕೊನೆಗೆ ಸಹಸ್ರಾರ ಅನ್ನೋದು ಶಿವನ ಇದದು, ಅದು ಚಕ್ರ ಅಂತ ಕರೆಯಲ್ಲ ತಂತ್ರದಲ್ಲಿ. ಅಂದರೆ ಇವಾಗೇನೋ ಕರಿಬೋದೇನೋ, ಬಟ್ ನಮ್ಗೆ ಹೇಳ್ಕೊಡುವಾಗ ಮೂವತ್ತೈದು ವರ್ಷ ಹಿಂದೆ ಹೇಳಿದ್ದದು ಆರು ಚಕ್ರಗಳು ಭೇದಿಸಿ ಏಳನೇ ಚಕ್ರ ಅಲ್ಲ ಅದು, ಏಳನೇ ಸಹಸ್ರಾರಕ್ಕೆ ಹೋಗಿ ಸೇರೋದು ಅಂತ.
ಸೇರೋದು ಅದು ನಮ್ಮ ಕೈಲಿಲ್ಲ ಅದು ಅನ್ನೋದು ಕೂಡ ಹೇಳ್ತಾರೆ.
ಅದಂದರೆ ಶಿವನ ಜಾಗ, ಅದು ಚಕ್ರ ಅಲ್ಲ ಅದು. ಇದು ಒಂದು ಪ್ರೋಸೆಸ್ಸಲ್ಲಿ ಹೋಗುವಂಥದ್ದು. ಮೂಲಾಧಾರ ಅವಳಿರೋ ಜಾಗ, ಶಕ್ತಿ ಇರೋ ಜಾಗ, ಇದು ಶಿವನಿರೋ ಜಾಗ ಅಂತ. ಅಲ್ಲಿಂದ ಆ ಚಕ್ರಗಳನ್ನ ಭೇದಿಸ್ಬಿಟ್ಟು ಅಲ್ಲಿ ಹೋಗಿ ರೀಚ್ ಆಗಬೇಕು ಅಂತ, ರೀಚಿಂಗ್ ಪಾಯಿಂಟ್ ಅದು, ಅದರ ಡೆಸ್ಟಿನೇಷನ್, ಅದರದ್ದು ಎಂಡ್ ಅಂತ ಇರೋದು. ಇದು ತಂತ್ರದಲ್ಲೂ ಬರುತ್ತೆ. ನಾನು ಇದ್ರ ಬಗ್ಗೆ ಭಾಳಷ್ಟು ಅಧ್ಯಯನ ಮಾಡಿದೆ. ಭಾಳ ಎಂಬತ್ಮೂರರಲ್ಲೇ ಒಂದು ಲೇಖನ ಬರೆದಿದ್ದೆ ನಾನು ಕನ್ನಡ ಪ್ರಭೆಯಲ್ಲಿ, ಎಂಬತ್ಮೂರು ಎಂಬತ್ನಾಲ್ಕು ಇರ್ಬೋದು.
ಕುಂಡಲಿನಿ ಶಕ್ತಿ ಸತ್ಯವೇ ಮಿಥ್ಯವೇ ಅಂತ ಒಂದು ಬರೆದಿದ್ದೆ. ಅದಕ್ಕೆ ಒಂದಿಷ್ಟು ಹೊಗಳಿಕೆಗಳು ಬಂತು, ಒಂದಷ್ಟು ತೆಗಳಿಕೆಗಳು ಬಂತು. ಯಾಕಂದರೆ ನಮ್ಮಲ್ಲಿ ಏನಂದರೆ ನಂದು ಅದೊಂದು ಗೋಳು, ನೀವು ಏನು ನಂಬಿದ್ದೀರ ಜನ ಅದನ್ನು ಹೇಳಿದ್ರೆ ಅವ್ರು ಖುಷಿ ಆಗ್ತಾರೆ. ನೀವು ನಂಬದೇ ಇರೋದು ಅದು ಸತ್ಯ ಆದರೂ ಕೂಡ ಅದು ಯಾರಿಗೂ ಒಪ್ಪಿಗೆ ಆಗೋದಿಲ್ಲ. ಇದನ್ನು ನಾನು ಬಹಳ ಗಮನಿಸಿದ್ದೀನಿ. ಯಾಕಂದರೆ ನಾನು ಪೆದ್ದ ಅಂತ ಹೇಳ್ಕೊಳಕ್ಕೆ ಯಾರು ರೆಡಿ ಇಲ್ಲ. ನನಗೆ ಗೊತ್ತಿಲ್ಲಪ್ಪ, ನಾನು ಯಾಮಾರ್ಬಿಟ್ನಾ, ಏ ಇಲ್ವೇ ಇಲ್ಲ, ನಾನು ಬುದ್ಧಿವಂತ ಅನ್ನೋದೇ ಇರೋದ್ರಿಂದ, ಡಿಫೆನ್ಸ್ ಮೆಕ್ಯಾನಿಸಮ್ ಸ್ಟ್ರಾಂಗ್ ಆಗಿರೋದ್ರಿಂದ ಸತ್ಯಗಳು ಮುಚ್ಚೋಗ್ಬಿಡ್ತಾವೆ. ಇದರಲ್ಲಿ ಸತ್ಯ ಇದ್ದರೂ ಇರ್ಬೋದೇನೋ, ಆದರೂ ಯಾಕೆ ನಮ್ಮ ಅಜ್ಜ ಮಾಡಿದಾರೆ, ನಮ್ಮ ತಾತ ಮಾಡಿದಾರೆ, ನಮ್ಮ ನಾವು ಅದೇ ಮಾಡ್ಕೊಂಡಿದ್ದು ಬಿಡು ಅಂತ ಅದನ್ನು ಓಪನ್ ಓಪನ್ ಆಗೋಕ್ಕೆ ರೆಡಿ ಇರೋದಿಲ್ಲ. ಮೂರನೇದಾಗಿ ನಾನು ಮೋಸ ಹೋದೆ ಅನ್ನೋದಿದೆಯಲ್ಲ ಸರ್, ಅದು ಯಾರಿಗೂ ಬೇಡ. ಇವೆಲ್ಲ ಕತೆನ ಹಂಗಾರೆ ಅಂತಂದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ ಅದು. ಏ ಅವನು ಗೊತ್ತಿಲ್ಲ ಬಿಡು ಅಂತ, ನನಗೆ ಗೊತ್ತಿಲ್ಲ ಅಂತ ಅನ್ಕೋತಾರೆ. ಅವ್ರು ಏನಾರು ಅಂದ್ಕೊಳ್ಳಿ, ನನಗೆ ಯಾವ ಬಾಧೆನೂ ಇಲ್ಲ, ನಾನು ಅದ್ರ ತಲೆ ಕೆಡಿಸ್ಕೊಳ್ಳೋನು ಅಲ್ಲ. ನನಗೆ ಗೊತ್ತಿರೋ ಸತ್ಯನ ನಾನು ಇಡ್ತೀನಿ ಅಷ್ಟೇ, ಸಾಫ್ಟಾಗಿ ಇಡ್ತೀನಿ. ಯಾಕಂದರೆ ಅದನ್ನು ಅವರು ತುಂಬ ಹಾರ್ಷಾಗಿ ತೊಗೊಳಕ್ಕೂ ನನಗೆ ಯಾರ ಮನಸ್ಸು ನೋಯ್ಸೋಕೆ ಇಷ್ಟ ಇಲ್ಲ ಸರ್, ಯಾರ ನಂಬಿಕೆಗಳನ್ನ ಕೆಡ್ಸೋಕ್ಕೆ ಇಷ್ಟ ಇಲ್ಲ. ಬಟ್ ಆ ನಂಬಿಕೆಗಳು ದುರುಪಯೋಗ ಆಗೋದು ನೋಡುವಾಗ ನನಗೆ ಆ ನಂಬಿಕೆ ವಿಷಯ ಹೇಳಬೇಕು ಅನಿಸುತ್ತೆ ವಿನ ಅವ್ರೇನೋ ಇಲ್ಲ ನನಗೆ ಕುಂಡಲಿನಿ ಯೋಗನೇ ನಂಗೆ ತುಂಬ ಹೆಲ್ಪ್ ಮಾಡಿದರೆ ವೆರಿ ಗುಡ್ ಅಂತೀನಿ ನಾನು ಯಾವಾಗಲೂ. ಅದ್ರ ಮಿಸ್ಯೂಸ್ ಆಗಬಾರ್ದು ಬೇರೆಯವರಿಂದ. ನೀನೇ ಮಾಡಪ್ಪ, ಓಂ ನಮಃ ಶಿವಾಯ ಅಂದರೆ ಸಾಕು ಕಣಪ್ಪ, ಅವಾಗ ನಿನಗೇನೂ ಬೇಡ. ಯಾ ಬೇಕಾರಂಗೆ ನೀನು ನೀನು ಶಿವಭಕ್ತನಾದರೆ ಲಿಂಗಾಯತ್ ಅಥವಾ ಯಾವುದೇ ಇದಾದರೂ ನೀನು ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರಕ್ಕೆ ಅಷ್ಟು ದೊಡ್ಡ ಜಾಗ ಕೊಟ್ಟಿದ್ದಾರೆ. ಅದೇ ನಿಮ್ಮೆಲ್ಲ ಕಾರ್ಯ ಸಾಧನೆಯೂ ಮಾಡಿಕೊಡುತ್ತೆ, ಎಲ್ಲ ಮಾಡುತ್ತೆ. ಬಟ್ ಪ್ರಾಬ್ಲಮ್ ಅಷ್ಟಾಗುತ್ತಾ ಅನ್ನೋದು ಬರೋದ್ರಿಂದ ಈ ಥರದ ರಿಚುವಲ್ಸು, ವೆರೈಟೀಸು, ಅದಕ್ಕೊಂದು ಪ್ರೊಸೀಜರು ಅಂತೆಲ್ಲ ಬಂದ್ಬಿಟ್ಟಿದೆ. ಎಲ್ಲ ವಿಷಯಕ್ಕೂ ಬಂದಿದೆ. ಒಂದು ಬೇಕಾದ್ರೆ ವ್ರತ ಹದಿನೈದು ದಿವಸ ಮಾಡೋಕು, ಬೆಳಗ್ಗೆ ಎಷ್ಟೊತ್ತು ಸ್ನಾನ ಮಾಡಿ, ಹಿಂಗೆ ಮಾಡಿ ಹಂಗೆ ಮಾಡಿ ಹಂಗೆ ಮಾಡ ಮರ ಸುತ್ತು ಹಿಂಗೆ ಏನೋ ಒಂದು ಹೇಳ್ತಾರೆ, ನಾನು ಮಾಡಿದೆ ಅನ್ನೋ ಒಂದು ಖುಷಿ. ಹಾಗೇನೆ ಸುಮ್ಮನೆ ನಿನಗೆ ನೋಡಪ್ಪ, ನಿನ್ನಲ್ಲೇ ಒಂದು ಶಕ್ತಿ ಇದೆ, ಅದು ನಿಮ್ಮ ನಿನ್ನ ಫುಲ್ ಮೇಲ್ವರೆಗೂ ಅದನ್ನು ತುಂಬ್ಕೊಂಬಿಟ್ರೆ ನಿನ್ಗೆ ಸಿಗುತ್ತೆ. ಹೆಂಗೆ ಅದು ತುಂಬೋದು? ಇಲ್ಲಿಂದ ಮಂಗಳೂರಿಗೆ ಹೋಗೋನು, ಅದ್ರ ಬದಲು ಹಾಸನ ಸಿಗುತ್ತೆ, ಅದಾದಮೇಲೆ ಹಿಂಗಿದೆ, ಅದಾದಮೇಲೆ ಹಂಗಿದೆ, ಒಂದೊಂದು ಹೋದಾಗ ಹೋದಾಗ ನಿಮ್ಗೊಂದು ಕಾನ್ಫಿಡೆನ್ಸ್, ಅರ್ಧ ಮುಗೀತು ದಾರಿ ಅಂತ. ಇವಾಗಾದ್ರೂ ಕಿಲೋಮೀಟರ್ಗಳು ಕಾಣುತ್ತೆ, ಅವಾಗೆಲ್ಲ ಒಂದು ಲೆಕ್ಕಾಚಾರದಲ್ಲಿ ಒಂದಿಷ್ಟು ಮುಗಿದ್ನಪ್ಪ ಮುಂದುವರೆದ್ನಪ್ಪ ಅನ್ನೋ ಕಾನ್ಫಿಡೆನ್ಸ್ ತುಂಬೋದಕ್ಕೆ ಈ ಥರದ ಪ್ರೊಸೀಜರ್ಗಳು ಬಂದಿದ್ದಾವೆ. ಈಗೇನೋ ಒಂದು ಮಾಡಬೇಕಪ್ಪ, ಪುಸ್ತಕ ಪುತ್ರಕಾಮೇಷ್ಟಿ ಯಾಗ, ಒಂದು ಯಾಗ ಮಾಡಬೇಕು, ಅದಕ್ಕೆ ಹಿಂಗೆ ಬೇಕು ಹಂಗೆ ಬೇಕು, ಆ ಪ್ರೊಸೀಜರ್ ಈ ಪ್ರೊಸೀಜರ್, ವೈದಿಕರನ್ನ ಕರಿ ಅದು ಮಾಡಿ, ಇದೇನೋ ದೊಡ್ಡದೊಂದು ಪ್ರೊಸೀಜರ್ ಮಾಡೋದು ನಿಮ್ಗೊಂದು ಸಮಾಧಾನ, ಏನೋ ಮಾಡಿದ್ನಪ್ಪ ಮಕ್ಕಳಾಗಲಿ ಅಂದ್ಬಿಟ್ಟು ಅಂತ.
ಹೌದು,
ಸುಮ್ಮನೆ ಆಗಲಿ ಅಂತ ಓಂ ನಮಃ ಶಿವಾಯ ಅಂದ್ರೆ ಆಗ್ಬಿಡುತ್ತಾ ಅನ್ನೋದೇ ಡೌಟ್ ಇಂದ ಇಂಥವೆಲ್ಲ ಉಟ್ಕೊಂಡಿರೋದು. ಅದಕ್ಕೂ ಆಗುತ್ತೆ, ಇದಕ್ಕೂ ಆಗುತ್ತೆ. ಬೇಕಾದ್ರೆ ನಿಮ್ಮ ನಂಬಿಕೆ ಎಲ್ಲಿದೆಯೋ ಅಲ್ಲಾಗುತ್ತೆ. ವಿಶೇಷವಾಗಿ ಇದಕ್ಕೆ ಬರ್ತೀನಿ ಇವಾಗ, ಕುಂಡಲಿನಿ ಶಕ್ತಿ ಯೋಗ, ಕುಂಡಲಿನಿ ಬಗ್ಗೆ. ದಯವಿಟ್ಟು ಕ್ಷಮಿಸ್ಬೇಕು ಯಾರಾದರೂ ನೋವಾದರೆ ಅಂದರೆ ಅದು ಇದು ಸತ್, ನನಗೆ ಗೊತ್ತಿರೋ ಸತ್ಯ ಹೇಳ್ತೀನಿ, ಅದು ಸುಳ್ಳಾದರೆ ನೀವು ನಿಮ್ಮ ವಾದನ ಮಂಡಿಸ್ಬೋದು, ಇನ್ನು ಏನಾರು ಮಾಡ್ಬೋದು. ಇದು ನಾನು ಹುಡುಕ್ತಿದ್ದಂಗೆ ಎಂಟನೇ ಶತಮಾನದ ನಂತರ ಕಾಣಿಸ್ಕೊಂಡ ಕಾನ್ಸೆಪ್ಟ್ ಇದು. ಈ ಎಂಟನೇ ಶತಮಾನದಲ್ಲಿ ಕಾಣಿಸ್ಕೊಂಡಿದ್ದೆ. ಅದ್ರ ಮುಂಚಿನ ಇದ್ರಲ್ಲಿ ನನಗೆ ಎಲ್ಲೂ ನನಗೆ ಸಿಗಲಿಲ್ಲ. ಯಾರು ಸಿಕ್ಕಿದ್ರೆ ದಯವಿಟ್ಟು ನನಗೆ ಎನ್ಲೈಟನ್ ಮಾಡ್ಬೋದು ಅದ್ರ ಬಗ್ಗೆ.
ರೆಫರೆನ್ಸ್ಗಳು ಅಂದರೆ ಈಗ ಪತಂಜಲಿ ಯೋಗದಲ್ಲಾಗಲಿ ಆ ಯೋಗದಲ್ಲಿ ಇದು ಇಲ್ಲ,
ಇದು ಇಷ್ಟು ಡೀಟೇಲ್ಸ್ ಇಲ್ಲ. ಕೆಲವು ಈಗ ಈಗ ಏನು ಬಂದಿದೆ ಡೀಟೇಲ್ಸ್ ಆ ರೇಂಜ್ ಸರ್. ಅಲ್ಲಿ ಊರ್ಧ್ವರೇತಸ್ ಅಂತೆಲ್ಲ ಇದೆ, ಅಂದರೆ ವೀರ್ಯ ನಾಶ ಆಗಬಾರ್ದು, ಅದನ್ನು ಮೇಲೆ ಕಳಿಸ್ಬೇಕು ಅಂತೆಲ್ಲ ಬೇರೆ ಬೇರೆ ಥರದಲ್ಲಿದೆ ಇದು. ಇದು ಒಂದು ಒಂದು ವಿಷಯ ಅಂತಲ್ಲ. ಕುಂಡಲಿನಿ ಯೋಗ ಭಾಳ ಸೀಕ್ರೆಟ್ ಅನ್ನೋ ಥರ ಇಟ್ಟಿದ್ರು, ಒಂದು ಒಂಥರ ಅದಕ್ಕೆ ಇಂಪಾರ್ಟೆನ್ಸ್ ತುಂಬ ಕೊಟ್ ಕೊಡೋದಕ್ಕೆ ಭಾಳ ಗುಟ್ಟಾದ ವಿದ್ಯೆ ಇದು ಅನ್ನೋ ಥರ ಇಟ್ಟಿದ್ರು ಈ ದಿವಸ. ಇವಾಗೆಲ್ಲ ಕೋರ್ಸ್ಗಳೆಲ್ಲ ಆಗೋಗ್ಬಿಟ್ಟಿದೆ ಅದರದ್ದು. ಏನು ಒಂದು ಇದು ಅಂತ ಯಾರೋ ನಾವು ಯೋಗ ಸ್ಕೂಲ್ ಕ್ಲಾಸಲ್ಲಿ ಇರುವಾಗ ಒಂದು ಬಂದಿತ್ತು, ಸಿದ್ಧ ಸಮಾಧಿ ಯೋಗ ಅಂತ.
ಹ್ಞೂ S S Y. ಹ್ಞೂ
S S Y ಅದು ನಮ್ಮ ರಾಜ್ಕುಮಾರ್ ಗುರುಗಳಿದ್ರಲ್ಲ ನಾಯ್ಕರ್ ಅವರು, ಅದು ನೋಡ್ಬಿಟ್ಟು ಕೋಪ ಬಂದ್ಬಿಟ್ಟಿತ್ತು.
ಹ್ಞೂ
ಒಂದು ವಾರದಲ್ಲಿ ಅಂತೇನೋ ಇತ್ತು. ಏನು ಒಂದು ವಾರದಲ್ಲಿ ಇವರು ಸಮಾಧಿ ಯೋಗ ಕೊಡ್ತಾರಂತ ಇವರು ಅಂತ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಲ್ಲ, ಅವ್ರು ಫುಲ್ ಕೋಪಿಸ್ಕೊಂಡ್ಬಿಟ್ಟಿದ್ರು. ಅಂದರೆ it's not that easy ಅಂತ. ಇವಾಗ ಈಗ ಈ ಕುಂಡಲಿನಿ ಯೋಗ ಬಂದ್ಬಿಡೋಣ ತಿರ್ಗಾ. ಯಾವುದೇ ಸಾಧನೆಗಳು ಒಂದು ವಾರದಲ್ಲಿ ಕೊಡ್ತೀನಿ, ಐದು ದಿವಸದಲ್ಲಿ ಕೊಡ್ತೀನಿ, ನಿಂಗೆ ಅಷ್ಟು ಈಸಿ ಅಲ್ಲ. ಅದು ಅದು ಅನುಭವಿಸಿದವ್ರಿಗೆ ಗೊತ್ತು ಏನೇನು ಮಾಡಬೇಕು, ಅಲ್ಲಿ ಎಷ್ಟು ಕಷ್ಟ ಇದೆ ಅಂತ ಒಂದು. ಓಕೆ, ಇರಲಿ. ಅಪಾರ್ಟ್ ಫ್ರಮ್ that ಇದರಲ್ಲಿ ಬರುತ್ತೆ ಸರ್, ಎಲ್ಲ ಬರುತ್ತೆ. ಮೂಲಾಧಾರದಲ್ಲಿ ಸುರುಳಿ ಸುತ್ತಕೊಂಡಿರುತ್ತೆ ಶಕ್ತಿ ಅಂದರೆ ಶಕ್ತಿ ದೇವಿ ಅನ್ನೋ ಥರ. ಇದೊಂಥರ ದೈವಿಕ ಮಿಲನದ ಥರ.
ಹ್ಞೂ
ಅದನ್ನು ಸಹಸ್ರಾದರು ಶಿವನ ಸೇರಿಸೋದು ಅನ್ನೋದು ಇದ್ರಲ್ಲಿ ಬರುತ್ತೆ ತಂತ್ರದಲ್ಲಿ.
ಹ್ಞೂ
ಆವಾಗ ಅದೆಲ್ಲ ಚಕ್ರಗಳು ಮೂಲಾಧಾರದಿಂದ ಹಾಗೇನೆ ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ಮಣಿಪುರ ಎಲ್ಲ ನೋಡಿ ಅಲ್ಲಿ ಕ್ಲೀ ಅದು ಬರೋ ಒಂದು ಕ್ಲೀನ್ ಪ್ರೋಸೆಸ್ ಥರ ಇದೆ. ಇಲ್ಲಿ ಬಂದಾಗ ವಿಶುದ್ಧ ಚಕ್ರ ಅಂತ ಬಂದ್ಬಿಡ್ತೀವಿ. ವಿಶುದ್ಧ ಚಕ್ರ ಅಂದರೆ ನೀನು ಇಲ್ಲಿ ಎಲ್ಲ ಪ್ಯೂರಿಫೈ ಆಗ್ತಾ ಬರ್ತಾ ಇದೀಯ ಅಂತ, ಶುದ್ಧನಾಗೋದಿಲ್ಲಿ. ಇಲ್ಲಿಂದ ಮೇಲೆ ಹೋದರೆ ನೀನು ಶುದ್ಧನಾದ ಆತ್ಮನಾಗ್ಬಿಡ್ತೀಯ, ಅಂದರೆ ಶುದ್ಧವಾಗಿರುತ್ತೆ ನಿನ್ನ ಮನಸ್ಸೆಲ್ಲ ಅಂತ. ಅದ್ರ ಅದ್ರ ಟ್ರೈನಿಂಗ್ ಅದು ಆ್ಯಕ್ಚುಲಿ ಸ್ಪೀಕಿಂಗ್. ಅದೆಲ್ಲ ದಾಟ್ಕೊಂಬರೋ ಹೊತ್ತಿಗೆ ಇಲ್ಲಿ ಬರೋ ಹೊತ್ತಿಗೆ ನೀನು ವಿಶುದ್ಧ ಅಂದರೆ ಶುದ್ಧನಾಗಿ ಇಲ್ಲಿಂದ ಮೇಲಕ್ಕೆ ಹೋಗ್ತೀಯ. ಇಲ್ಲಿಂದ ಹೋದಾಗ ಇದು ಆಜ್ಞಾಚಕ್ರ ಅಂತ ಕರೀತಾರೆ ಇಲ್ಲಿ. ಅಂದರೆ ಈಗ ಅದು ಶುದ್ಧನಾಗಿ ನೀನು ಅದನ್ನು ಅದರಲ್ಲಿಯೇ ಮುಳುಗಿದಾಗ ನೀನೊಂದು ಕಮ್ಯಾಂಡಿಂಗ್ ಪೊಸಿಷನ್ ಇದೆಯಾ, ನೀನು ಆಜ್ಞೆ ಮಾಡ್ಬೋದು ಬೇಕಾದ್ರೆ ಅಂತ. You can command and get the job done, not request ಮಾಡಲ್ಲ, ಡಿಮ್ಯಾಂಡು ಅಲ್ಲ, ಕಮ್ಯಾಂಡ್ ಮಾಡಿ ತೊಗೊಳ್ಳೋಂಥ, ಆಜ್ಞೆ ಮಾಡೋವಂಥ ಪೊಸಿಷನ್, ರಾಜನ ಪೊಸಿಷನ್ ನಿನಗದು ಸಿಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಸಹಸ್ರದಲ್ಲೂ ಶಿವನ ಜೊತೆ ಒಂದಾಗೋದು ಶಕ್ತಿ. ಇದು ಬೇಸಿಕ್ ತಂತ್ರದ ಕಾನ್ಸೆಪ್ಟ್, ಅದನ್ನು ಈ ರೂಪದಲ್ಲಿ ಹೇಳ್ತಾರೆ. ಇಲ್ಲಿ ಮೊದಲ ಫಸ್ಟ್ ಆಫ್ ಆಲ್ ಇವೆಲ್ಲ ಡೆಲಿಕೇಟ್ ಪಾಯಿಂಟ್ಸು, what ever ಅದು ರೆಪ್ ಮಾಡಿದಾರಲ್ಲ ಅದ್ರಲ್ಲಿ ಏನೇನು ಅಂತ, ಇದು ಇದು ಎಲ್ಲ ಡೆಲಿಕೇಟ್ ಪಾಯಿಂಟ್. ಗುತ್ತಿಗೆ ಹಿಂಗಂದ್ರೆ ಅಂತೀವಿ ನಾವು, ಕೈ ಹಿಂಗಂದ್ರೆ ನಲ್ಲ ನಮಗೆ. ಒಂದಷ್ಟು ಡೆಲಿಕೇಟ್ ಪಾಯಿಂಟ್ಗಳ ಮೇಲೆ ಒಂದೇ ಲೈನಲ್ಲಿ ಸ್ಟ್ರೈಟ್ ಆಗಿರೋದು ಇಟ್ಕೊಂಡು ಮಾಡಿದ್ದಾರೆ ಅವರು ಆ ಇದನ್ನು. ಅಲ್ಲಿ ಒಂದು ಚಕ್ರ, ಅದಕ್ಕಿಷ್ಟು ಕಮಲ, ಅದಕ್ಕಿಷ್ಟು ದಳಗಳು, ಅದಕ್ಕೊಂದು ಮಂತ್ರ, ಬೀಜ ಮಂತ್ರ ಅಂತೆಲ್ಲ ಸೇರಿಸ್ಕೊಂಡು. ಯಾಕಂದರೆ ಜನಕ್ಕೆ ಏನಂದರೆ ಸ್ವಲ್ಪ ನೀವೆಷ್ಟು ಎಕ್ಸ್ಟ್ರಾ ಮಾಡ್ಕೊಡ್ತೀರೋ ಅಷ್ಟು ಇಂಟ್ರೆಸ್ಟ್ ಇರುತ್ತೆ. ಆಮೇಲೆ ಮಾಡ್ತಿದ್ದೀನಿ ನಾನೇನೋ ಅನ್ನೊಂದು ನಿಮ್ಗೊಂದು ಸಮಾಧಾನ ಇರುತ್ತೆ. ಸುಮ್ಮನೆ ಕೂತ್ಕೊಂಡು ಧ್ಯಾನ ಮಾಡೋದು, ಏನು ಧ್ಯಾನ ಮಾಡೋದು ಅನ್ನೋದು ಇರುತ್ತಲ್ಲ, ಹಂಗಿರೋದಿಲ್ಲ ಅದು. ಏನೋ ಒಂದಷ್ಟು ಕೆಲಸ ಮಾಡ್ತಾಯಿದ್ದೀನಿ ಅಂತ ಫೈನ್, ಅದು ನಂಬ್ಕೊಂಡು ಮುಂದಕ್ಕೆ ಹೋದವ್ರು ಒಳ್ಳೇದಾಗಲಿ, ಅದ್ರದ್ದೇನು ನನಗೆ ಬೇಜಾರಿಲ್ಲ. ಆದರೆ ತಪ್ಪಾಗೋದಿಲ್ಲ ಅಂದರೆ ಓಕೆ, ನಾನು ನಾನೆಲ್ಲ ಚಕ್ರಗಳನ್ನು ಭೇದಿಸಿ ಹೋಗಿದ್ದೀನಿ ಅಂತ ನಾನು ಹೇಳ್ಬೋದು ಬೇಕಾದ್ರೆ, ಹೇಳ್ಬೋದು ಬೇಕಾದ್ರೆ ನಾನು ಹೇಳಲ್ಲ, ಯಾಕಂದ್ರೆ ನಾನು ಮಾಡಿಲ್ಲ ಅದನ್ನ, ನಾನು ಬಿಟ್ಬಿಟ್ಟೆ ಅದನ್ನ, ಬೇರೆ ಥರದಲ್ಲಿ ಮಾಡಿದೆ. ಅಲ್ಲಿ ಅಂದರೆ ನಾನು ಒಳಗಡೆಯಿಂದ ಮಾಡಿದೆ, ಇಂಟರ್ನಲ್ಲಿ ಕ್ಲೀನ್ ಮಾಡೋದು ಹೆಂಗೆ ಅಂತ ನೋಡ್ಕೊಂಡು ಹೋದೆ, ಅದು ಅದ್ರ ಗುಟ್ಟು ಗೊತ್ತಿರೋದ್ರಿಂದ. ಅಲ್ಲಿ ಮಾಡಿದ್ದೀನಿ ಅನ್ನೋರು ಒಂದು ಚಾಲೆಂಜ್ ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಒಂದೊಂದು ಚಕ್ರ ದಾಟಿದಾಗ ಒಂದೊಂದು ಸಿದ್ಧಿಗಳು ನಿಮ್ಮ ಕೈವಶವಾಗುತ್ತೆ ಅಂತ ಬರುತ್ತೆ ಅದರಲ್ಲಿ.
ಗರಿಮಾ ಸಿದ್ಧಿ ಲಗಿಮಾ ಸಿದ್ಧಿ ನೀವು ಚಿಕ್ಕದಾಗೋದು, ನೀವು ದೊಡ್ಡ ಹನುಮಂತಲ್ಲಿ ಆಗ್ತಾನೆ ಅಂತಿದೆಯಲ್ಲ, ಆ ಥರದ್ದು ಚಕ್ರಗಳು ಪಾಸ್ ಆದಂಗೆ ಒಂದು ಸಿದ್ಧಿಗಳು ನಿಮ್ಮ ಕೈಗೆ ಬರುತ್ತೆ. ನೀವು ಸಹಸ್ರಾರವರೆಗೂ ಮಾಡಿದ್ದೀರೋ, ಇಲ್ಲಿವರೆಗೂ ಮಾಡಿದ್ದೀರೋ, ಹದಿನೈದು ಚಕ್ರ ಮಾಡಿದಿರೋ, ಎಲ್ಲರೂ ಮಾಡಿದಿರಿ, ಒಂದೇ ಒಂದು ಸಿದ್ಧಿನ ತೋರಿಸ್ಬಿಡ್ರಪ್ಪ, ಪಬ್ಲಿಕ್ಕಾಗಿ ತೋರಿಸ್ಬಿಡಿ, ವಿದೌಟ್ ಎನಿ ಸೈಂಟಿಫಿಕ್ ಇದು ಕೊಡೋದಿಲ್ಲ, ಹೆಲ್ಪ್ ತೊಗೊಳ್ದಿಲ್ಲ. ಅದರ ಪಾಡಿಗೆ ನೀವು ಮನಸ್ಸಿನ ಶಕ್ತಿಯಿಂದ ನೆಲ ಬಿಟ್ಟು ಹೇಳಿ, ಅಥವಾ ಚಿಕ್ಕದು ಲಗಿಮಾ ಸಿದ್ಧಿ ಗರಿಮಾ ಸಿದ್ಧಿ ಅಲ್ಲಿ ಹೇಳ್ತೀವಿ, ಸಣ್ಣದಾಗಿ ಮಾಡಿ ತೋರಿಸಿ ನಿಮ್ಮನ್ನು, ದೊಡ್ಡದಾಗಿ ಮಾಡಿ, ಆವಾಗ ಮಾತ್ರ ಚಕ್ರ ದಾಟಿದೆ ಅಂತ ಲೆಕ್ಕ ಆಗುತ್ತೆ. ಅದರ ಪ್ರಕಾರ
ಹ್ಞೂ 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 ಅಂದರೆ ಒಂದೊಂದು ಚಕ್ರದ ಆಟದಾಗ ಒಂದೊಂದು ಸಿದ್ಧಿ, ಒಂದೊಂದು ಸಾಧನೆ,
ಸಿದ್ಧಿ ಬ ಸಾಧನೆ ಮಾ ಸಿದ್ಧಿ ಸಿದ್ಧಿ ಸಿಗ್ತಾ ಹೋಗುತ್ತೆ ಅವ್ರಿಗೆ ಅಂತಿದೆ.
ಗರಿಮಾ, ಲಘಿಮಾ ಮತ್ತು ಹ್ಞೂ
ತುಂಬ ಇದೆ ಅದರಲ್ಲಿ ಒಂದಷ್ಟು. ನನಗೆ ಹೆಸರುಗಳು ಕೂಡ ನನಗೆ ಇಂಟ್ರೆಸ್ಟ್ ಇಲ್ಲ, ನಾನು ಅದನ್ನು ಗಮನಿಸಲಿಲ್ಲ. ಹಿಂಗೆಲ್ಲ ಹೇಳಿದರು ನನಗೆ ಅವಾಗ, ನಾನು ಅದನ್ನು ಕೇರ್ ಮಾಡಲಿಲ್ಲ, ನನಗೆ ಬೇಕಾಗಿಲ್ಲ, ಯಾಕಂದರೆ ಅದು ಆಗಲ್ಲ ಅಂತ ನಂಗೆ ಗೊತ್ತು. ನೀವು ಇದಕ್ಕಿದ್ದಂಗೆ ಇಷ್ಟು ದಾಗ್ತೀರ ಸರ್, ನೀವು ತೋರಿಸ್ಬಿಡ್ಲಿ. ಇಲ್ಲ ನೀವು ಹನುಮಂತ ಬೆಳೆದ್ನಲ್ಲ ಅವಾಗ, ಹಂಗೆ ಬೆಳೆಯೋಕ್ಕೆ ಸಾಧ್ಯ ನಾನು ನಿಮ್ಮ ಕೈಲಿ? ಕಥೆಲಿದೆ, ಯಾರೂ ಮಾಡಿದ್ದು ನಾನು ನೋಡಿಲ್ಲ, ಹೇಳ್ತಾರಷ್ಟೇ ಎಲ್ಲ ಹಂಗಿದೆ ಹೆಂಗಿದೆ ಅಂತ. ಇದೇ ಒಂದು ಇಮ್ಯಾಜಿನರಿ ಕಮಲಗಳು, ಅಲ್ಲೇನು ಕಮಲಗಳು ಬಂದು ಕೂತಿಲ್ಲ ಹೊಟ್ಟೆ ಒಳಗೆ, ಇಲ್ಲೆಲ್ಲ ಕಮಲಗಳಿಲ್ಲ. ನೀವು ಬಯಸಾಗಿ ಇದು ಮಾಡಿ ನೋಡ್ತಾರಲ್ಲ ಆಪ್ರೇಷನ್ ಮಾಡಿ, ಅದು ಮಾನಸಿಕವಾಗಿ ಕಾಣೋದು ಅಂದರೆ ಅದೆಲ್ಲ ಅದೇನೆ. ಮಾನಸಿ ಮನಸ್ಸಿಗೆ ಹೇಳಿದ್ನಲ್ಲ, ಏನು ಬೇಕಾದ್ರೂ ಪ್ರೊಜೆಕ್ಟ್ ಮಾಡೋ ಶಕ್ತಿ ಇದೆ. ನಾನು ಇವಾಗ ನಿಮಗೆ ಎಲ್ಲದರಲ್ಲೂ ಹಿಪ್ನೋಟಿಸಮ್ ಬರ್ತದೆ ಇಂಡೈರೆಕ್ಟಾಗಿ. ಹಿಪ್ನೋಟೈಸ್ ಮಾಡಿ ಈಗ ನೋಡು ಮೂಲಾಧಾರದಲ್ಲಿ ನೀನು ಕಾಣ್ತಾ ಇದೆ ಅಂದರೆ ಕಾಣ್ತಾನೆ ಅವನು. ಅಲ್ಲಿಂದ ಒಂದೊಂದೇ ಸ್ಟೆಪ್ ಮೇಲೆ ಹೋಗ್ತಾ ಇದ್ದೆ ಅಂದರೆ ಎಸ್ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಅಂತ ಅವ್ನು ಪಾಡೋದು, ಅವನೇನೋ ಪಾಸ್ ಆಗ್ತಾ ಇದ್ದಾನೆ. ಕೂತ್ಕೊಂಡು ಅರ್ಧ ಗಂಟೆಲಿ ಅವ್ನು ಫುಲ್ ಸಹಸ್ರ ಕರ್ಕೊಂಡು ಹೋಗ್ಬಿಡೋದು ಅಲ್ಲ ವಿದ್ಯೆ ಇದು. ಆದರೆ ಅದನ್ನು ಮಾಡಿ ತೋರ್ಬೋದು, ಹಂಗೆ ಅವ್ನಿಗೆ ಫೀಲ್ ಮಾಡಿಸ್ಬೋದು. ಅದನ್ನ ಎಲ್ಲ ಮಾಡ್ದೆ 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 ಬಂತು, ಈಗ ನೋಡಿ ಈಗ ವಿಶ್ವಚಕ್ರ ಇಲ್ಲಿವರೆಗೂ ಬಂತು ನೋಡೋದು, ಹಿಂಗೆ ಫೀಲ್ ಆಗ್ತಾ ಇದೆ ಅಲ್ಲಿ ಹೆಂಗೆ ಮೂವ್ ಆಗ್ತಾ ಇದೆ, ಎಸ್ ಎಸ್ ಇಲ್ಲಿ ಬಂತು, ಎಸ್ ಇವನಿಗೆ ಫುಲ್ ಖುಷಿ ಆಯ್ತು ಅಂದರೆ ಹಾ ಅಂತ ನಕ್ಕೊಂಡು ಕೂತೋತಾನೆ ಅವನು. ಇಂಡ್ಯೂಸ್ಡ್ ಇದದು ಎಲ್ಲವೂ.
ಓಕೆ.
ಅಲ್ಲಿ ಬೇರೆ ಅಡ್ಡ ಇದೆ, ಬ್ಲಾಕ್ ಇದೆ, ಅಲ್ಲಿ ಏನೋ ಕಮಲ ಮುದುಡಿದೆ ಅಂತೆಲ್ಲ ಅನ್ನೋದಿದೆಯಲ್ಲ, ಇದೇ ಇಲ್ಲ. ಇದೊಂದು ವಿಜುವಲ್ ನಾನು ತೋರಿಸೋದು ನಿಮಗೆ. ಅದರಲ್ಲಿ ಬೇರೆ ಇದು ಯಾಕೆ ಅಂದರೆ ನೆಕ್ಸ್ಟ್ ಮಾಡುವಾಗ ನೋಡು ಅದನ್ನು ತೆಗಿತಾ ಇದ್ದೀನಿ ಅಂತಂದರೆ ನನಗದು ತೆಗಿತಾ ಇದೆ ಹೋಗ್ತಾ ಇದೆ ಅಂತ ಅನ್ಸ್ಬಿಡುತ್ತೆ, ಕ್ಲಿಯರ್ ಆಗ್ಬಿಟ್ಟೆ ಅಂತ ಆಗೋಯ್ತು ಅವನಿಗೆ. ಇದಕ್ಕೊಂದು ದೊಡ್ಡ ಫೀಸು. ಇದೇ ಥರ ಆತ್ಮಗಳ ಕತೆ ನಾವು, ಆತ್ಮ ಇದೆ ತೆಗಿತೀವಿ ಅಂತ ಪ್ರತಿಯೊಂದು ಮನಸ್ಸಿಗೆ ನೋಡೋ ಶಕ್ತಿ ಇದೆ. ಅದೇ ಅದು ಸ್ವಲ್ಪ ಮಟ್ಟಿಗೆ ಆ ಒಂದು ಇದಕ್ಕೆ ಹೋಗ್ಬೇಕು, ಭಾವಕ್ಕೆ ಹೋಗ್ಬೇಕು ಅದು, ಅಥವಾ ಟ್ರಾನ್ಸ್ಗೆ ಹೋಗ್ಬೇಕು. ಹೋದಾಗ ಹೌದು ಆತ್ಮ ಅಲ್ಲಿ ಇದೆ, ಕಾಣ್ತಾ ಇದೆ ನನಗೆ, ಅಲ್ಲಿ ಕಾಟ ಕೊಡ್ತಾ ಇದೆ ಅಂತ, ಅದು ತೆಗಿತಾ ಇದೆ ನೋಡು, ಹೋಯ್ತು ಅವ್ರಿಗೆ, ಹಾಂ ಹ್ಞೂ ನೀನು ಹಾಂ ಹ್ಞೂ ನೋಡಲ್ಲ ಭಸ್ಮ ಆಗೋಯ್ತು, ಯಾಸ್ ಭಸ್ಮ ಬಿಟ್ಟಾಯ್ತು ಸರ್ ಅಂತ. ಮತ್ತೆ ಅವ್ನು ಹೋದ ತಕ್ಷಣ ಅವ್ನ ಕಾಯಿಲೆ ಮತ್ತೆ ಜಾಸ್ತಿ ಆದಾಗ ಮತ್ತೆ ಆತ್ಮ ಬರುತ್ತೆ ಅವನಿಗೆ, ಅದು ಬೇರೆ ವಿಷಯ. ಈ ಮಾತ್ರೆ ತೊಗೊಂಡಾಗ ಬರಲ್ಲ ನೋಡಿ, ಸ್ಕಿಜೋಫ್ರೇನಿಯಾಗ ಮಾತ್ರೆ ತೊಗೊಂಡವ್ರಿಗೆ ಆತ್ಮ ಬರಲ್ಲ, ಅದು ಯಾವ ಮಂತ್ರವಾದಿ ಬಂದರೂ ಬರಲ್ಲ ಅದು. ಅವ್ರೇನೋ ಮಾಡಿದನ್ನು ಮಾಟ ಮಾಡಿದ್ರು ಬರಲ್ಲ. ಆ ಮಾತ್ರೆ ಬಿಟ್ಟ ತಕ್ಷಣ ತಿರ್ಗಾ ಅದು ಶುರು ಆಯಿತು ಸರ್ ಅದ್ರ ಕಾಟ ಅಂತಾರೆ. ಇಲ್ಲಿ ಅರ್ಥ ಮಾಡ್ಕೋಬೇಕು, ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಇದ್ದೀವಿ, ನಾನು ಯಾವಾಗಲೂ ಅದನ್ನ ಹೇಳೋದು. ಮಾತ್ರೆ ಓ ಹೆದರ್ಸ್ಬಿಡ್ತಾ ಆತ್ಮನ ಓಡಿಸ್ಬಿಡ್ತಾ?
ಅದೇ ಸರ್ ಕಾಟ ಇತ್ತು, ಬಟ್ ಅದೇ ಸೈಕ್ಯಾಟ್ರಿಸ್ಟ್ ಅವ್ರಿಗೆ ಟ್ಯಾಬ್ಲೆಟ್ಸ್ ಕೊಟ್ಟರು, ಅದು ಕೊಟ್ಟ ಮೇಲೆ ಸ್ವಲ್ಪ ಕಮ್ಮಿ ಆಗಿ ಕೊನೆಗೆ ಇತ್ತೀಚಿಲ್ಲ. ಆಮೇಲೆ ಹೆಂಗೂ ಸರ್ವೋಯ್ತು ಅಂತ ಬಿಟ್ಟ ಸರ್, ತಿರ್ಗಾ ಹಿಡ್ಕೊಂತು ಸರ್. ಇನ್ನೂ ಹಿಡ್ಕೊಂತು ಅಂತಿರಲ್ರಿ ಏನೋ ಅದನ್ನು ಮಾತ್ರೆ ಬಿಟ್ಟಿದ್ದಕ್ಕೆ ಆ ಕೆಮಿಕಲ್ ಇಂಬ್ಯಾಲೆನ್ಸ್ ಸರ್ವ್ ಹೋಗ್ತಾ ಇಲ್ಲ, ಅದರಿಂದ ಮತ್ತೆ ಮಾತ್ರೆ ತೊಗೋಬೇಕು ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಅಲ್ಲ ಸೈಡ್ ಎಫೆಕ್ಟ್ಸ್ ಇತ್ತು ಸರ್, ಪರವಾಗಿಲ್ಲ, ಬೇರೆ ಏನಾದ್ರು ಮಾಡೋಣ ಬನ್ನಿ, don't go to ಮಂತ್ರವಾದಿ then, ಇನ್ಯಾರಿಗೂ ಹತ್ರ ಹೋಗೋದಲ್ಲ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ಕುಂಡಲಿನಿ ಶಕ್ತಿ ಅನ್ನೋದಿದೆಯಲ್ಲ, ಇದು ಭಾಳ ಬಹಳ ಒಂದು ಪ್ರಾಮುಖ್ಯತೆ ಪಡ್ಕೊಂಡಿತ್ತು ನಾನು ಚಿಕ್ಕವನಿರುವಾಗ್ಲೂ.
ಓಕೆ.
ಈಗ ನಾನು ನನ್ನ ಇನ್ನು ಇನ್ನೊಂದು ಹೇಳ್ತೀನಿ, ನಾನು ಅದನ್ನೇ ಮಾಡಿ ನೋಡಿದ್ದೆ ಅವಾಗ.
ಹ್ಞೂ
ನನ್ನ ಕೈ ಬೆರಳಿಂದ ನಾನು ಶಕ್ತಿನ ತೊಗೊಂಬರ್ತೀನಿ ಅಂತೇಳಿ ಹಿಂಗೆ ತೊಗೊಂಡೋಗಿ ಹಿಂಗೆ ಹೋಗ್ಬಿಟ್ಟು ಹಾಂ ಅಂತ ನಾನು ಅಂತೀನಿ ಅಂತ ನಾನು ಅಂದ್ಕೋತಾ ಕೂತ್ರೆ that also you can do. ಅಲ್ಲಿ ಯಾವ ಚಕ್ರನೂ ಇಲ್ಲ. ಅಂದರೆ ಒಂದು ಭಯಂಕರ ಶಕ್ತಿ ನಾನು ಅಲ್ಲಿಂದ ತರ್ತೀನಿ ಅಂತ ಅಂದ್ಕೊಂಡು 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 ಫೀಲ್ ಮಾಡ್ತಾ ಮಾಡ್ತಾ ಸರ್, ಫೀಲಿಂಗ್ಗೆ ನಿಮ್ಮ ತನ್ಮಯವಾಗಿ ನೀವು ಮಾಡಿದ್ರೆ, ಏಕಾಗ್ರತೆ ಮಾಡಿದ್ರೆ everything you can actually see or feel.
Okay. ಹ್ಞೂ
That is the power of mind, your mind, not his mind or her mind. ಅಲ್ಲಿಲ್ಲ, ನಿಮ್ಮದು, ನಿಮ್ಮ ಮನಸ್ಸು ಆ ಕೆಲಸ ಮಾಡೋ ತಾಕತ್ತಿರುವಂಥದ್ದು. ಅದನ್ನು ಹೇಳ್ಕೊಡ್ಬೇಕಿತ್ತು ನಮ್ಮ ಮೊದಲಿಂದ. ನಿನ್ನ ಮನಸ್ಸು ನಿಂಗೆ ಟ್ರೈನ್ ಮಾಡ್ಕೋ. ನಾನು ನನ್ನ ಬರೋರಿಗೆಲ್ಲ ಹೇಳೋದಷ್ಟೇ, ನಮ್ಮ ಮಾನಸ ಹೀಲಿಂಗ್ ಸೆಂಟ್ರಿಗೆ ಯಾರ್ಯಾರು ಬರ್ತಾರೆ ಅವ್ರು ಹೇಳೋದಷ್ಟೇ, ನಿಮ್ಮ ಶಕ್ತಿಯಿಂದನೇ ಮಾಡಬೇಕು. ಅಯ್ಯೋ ನಿಮ್ಮ ಶಕ್ತಿ ಇದೆ ಸರ್, ನೀವೇನಾದ್ರು ಮಾಡಿದ್ರೆ ಮನ್ಸು ಮಾಡೋದು, ನಾನು ಮನ್ಸು ಮಾಡೋರು ಆಗಲ್ಲ, ನನ್ನ ಶಕ್ತಿ ನನಗಾಯಿತು, ನಿಮ್ಮ ಶಕ್ತಿ ಬೇಕಾದ್ರೆ ನೀವೇ ಸೈಕಲ್ ಹೊಡಿಬೇಕು, ನಾನು ಇಳ್ಕೊಬೋದು ಒಂದು ಸ್ವಲ್ಪ ದಿವಸ ಹಿಂದೆ ನಿಮ್ಮ ಬ್ಯಾಲೆನ್ಸ್ ಬರೋವರೆಗೂ, ಮತ್ತು ಹೊಡಿಬೇಕಾದ್ರೆ ನೀವೇ. ಏನೋ ನಮಗೋಸ್ಕರ ಸೈಕಲ್ ಹೊಡ್ಕೊಡಿ ಸರ್ ಅಂತ ಎಲ್ಲಿ ಕೂತ್ಕೋತೀರ ನೀವು? ನಾನು ಅಲ್ಲೇ ಕೂತ್ಕೋಬೇಕು, ಅದು ನಂದು. ನಿಮ್ಮದಾಗಬೇಕಾ? ನೀವು ಕಲಿಬೇಕು, ನೀವು ಮಾಡಬೇಕು, ನಿಮ್ಗೆ ಅಷ್ಟು ಶಕ್ತಿ ಇದೆ ಅಂತ ಕಾನ್ಫಿಡೆನ್ಸ್ ತುಂಬಿ. ಯಾಕೆ ಅವ್ರು ನೋಡಿ ನಂದು ನೋಡಿ, ಅವ್ರು ದೇವ್ರ ಮೇಲೆ ನಂಬಿಕೆ ಇದೆಯೋ ಇಲ್ವೋ, ಇದ್ರ ಮೇಲೆ ನಂಬಿಕೆ ಇದೆಯೋ ಇಲ್ವೋ, ನಾನು ನಾನು ಮಾಡೋ ಪ್ರೊಸೀಜರ್ ಬೇರೆ ಏನೋ ಇರೋದ್ರಿಂದ ಅವರ ಸಮಸ್ಯೆಯಿಂದ ಹೊರಗೆ ಬರ್ತಾರೆ. ಅವ್ರಿಗೆ ಯಾವ ಕುಂಡಲಿನೂ ಬೇಡ, ಯಾವ ಆತ್ಮನೂ ಬೇಡ, ಏನು ಬೇಡ. ಅವ್ರ ಗೋಲ್ ರೀಚ್ ಆಗ್ತಾರೆ ಅಥವಾ ಅವರಿಂದ ಹೊರಗೆ ಬರ್ತಾರೆ, ಈಸಿಯಾಗಿ ರಿಲ್ಯಾಕ್ಸಾಗಿ ಹೊರಟೋಗ್ತಾರೆ. Thanks ಹೇಳಿ. ನನಗೆ ನಮಸ್ಕಾರಗಳು ಬೇಡ, ಆಶೀರ್ವಾದಗಳು ಬೇಡ, ನಾವು ಕೊಡೋದು, ಅವ್ರು ನಮ್ಮನ್ನು ಗ್ರೇಟ್ ಅಂದ್ಕೊಳ್ಳೋದು ಬೇಡ. ಫುಟ್ಪಾತಲ್ಲಿ ಕೂತ್ಕೊಂಡು ಕಾಫಿ ಕುಡಿಯೋ ಮನುಷ್ಯ ನಾನು ಆರಾಮಾಗಿ, ನನಗೆ ಯಾವ ಭಯದ ಭಾವಗಳು ಇಲ್ಲ, ನಾನು ಆರಾಮಾಗಿರ್ಬೇಕು ಬಯಸೋನು. ನಮ್ಮ ತಂತ್ರದಲ್ಲಿರೋದು ಅದೇನೆ. ಪಂಚಮಕಾರಗಳಲ್ಲೆಲ್ಲ ಬಂದ್ಬಿಡ್ತು, ಮಾಂಸ, ಮದ್ಯ, ಇದು ಅದು ಎಲ್ಲ, ಮಿಥುನ, ಆಮೇಲೆ ಮುದ್ರೆ,
ಮಾಂಸ, ಮದ್ಯ, ಮಿತ್ ಹಾಂ ಮುದ್ರಾ,
ಇನ್ಯಾವ ಯಾವ್ದು ಹೇಳಿದೆ ನಾನು, ಏನೇನು ಹೇಳಿದೆ?
ಮಾಂಸ, ಮದ್ಯ, ಮಿಥುನ, ಆಮೇಲೆ ಮುದ್ರಾ.
ಹಾಂ, ಮುದ್ರೆ, ಮುದ್ರೆಗಳಿದೆ.
ಹಾಂ ಹಾಂ ಮೀನು.
ಇನ್ನೊಂದು ಮತ್ಸ್ಯ, ಮೀನು, ಮೀನಿದೆ ಅಲ್ಲಿ, ಇಂಪಾರ್ಟೆಂಟ್ ಮೀನು ಇದೆ.
ಓಕೆ.
ಸೊ ಮಕಾರಗಳು ಇದೆ ಐದು.
ಹ್ಞೂ ಹ್ಞೂ ಹ್ಞೂ
ಈ ಐದನ್ನು ನಮ್ಮ ಗುರುಗಳು ಮಾಡ್ತಿದ್ರು. ಮಿಥುನ ನೋಡಿಲ್ಲ ನಾನು, ಬಟ್ ಅವರು ಒಪ್ಕೊಂಡಿದ್ರು. ಮಾಂಸ ತೊಗೋತಿದ್ರು ಅವರು, ಮೀನು ತೊಗೋತಿದ್ರು, ಅವ್ರಿಗೆಲ್ಲ ಅಲೌಡ್ ಅದು. ಆಮೇಲೆ ಅವರು ಸಿಕ್ಕಾಪಟ್ಟೆ ತಿನ್ನೋದಲ್ಲ, ಪ್ರಸಾದದ ಥರ. ಅವ್ರ ಪೂಜೆ ಆದಮೇಲೆ ಪ್ರಸಾದದ ಥರ ತೊಗೊಳ್ಳೋರು ವಿನ ಇದಂತಲ್ಲ. ಧ್ಯಾನ ಕೂತ್ಕೊಳ್ಳೋದು, ಅವ್ರದ್ದು ಯಾವುದೋ ನಮ್ಮ ಇದು ಕೂತ್ಕೊಳ್ಳೋಕೆ ಮುಂಚೆ ಒಂದು ಭಂಗಿ ತೊಗೊಳ್ಳೋರು. ಮೂವತ್ತೈದು ವರ್ಷ ಹಳೆ ಕತೆ ನೋಡಿ, ಅದು ಇಟ್ಕೊಂಡು ಓಂ ನಮಃ ಶಿವಾಯ ಅಂತ ಮೂರು ಸಲ ಹೊಡೆಯೋರು.
ಹ್ಞೂ
ಮುಗೀತು ಅವತ್ತಿನ ದಿವಸದ ಕತೆ ಅವ್ರದ್ದು. ಅದಾದಮೇಲೆ ನಮಗೆ ಟ್ರೈನಿಂಗ್. ಸೊ ನಮ್ಮ ಬೇರೆ ಎಲ್ಲಾದ್ರಲ್ಲೂ ತಪ್ಪುಗಳು ಅನ್ನೋದಿದೆಯಲ್ಲ, ತಂತ್ರದಲ್ಲಿ ತಪ್ಪಿಲ್ಲ, ಅತಿ ಮಾಡಬೇಡ ಅನ್ನುತ್ತದು. ಯಾಕಂದರೆ ತಪ್ಪು ಅಂದರೆ ನೀವು ಹೊಡೆಯೋದು ಹೊಡೆದು ಗಿಲ್ಟು ಇಟ್ಕೊಂಡು ಕೂತ್ಕೊಳ್ಳೋ ಬದಲು ಅತಿ ಮಾಡದೆ ಅದು ಮಿತಿಯಾಗಿ ಇಟ್ಕೊ ಅನ್ನುತ್ತೆ ಪ್ರತಿಯೊಂದನ್ನು.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ತುಂಬ ಇಷ್ಟ ಇದೆ ಇದಕ್ಕೇನೆ. ನೋಡಿ, ಈಗ ರೇತಸ್ಸು ಒಳಗೆ ವೀರ್ಯ ಅನ್ನೋದನ್ನು ನಾವು ಚೆಲ್ಲೇಬಾರ್ದು, ಇದು ಅದು ಹೋದರೆ ನಮ್ಮ ಎಲ್ಲ ಜೀವ ಶಕ್ತಿಗಳೆಲ್ಲ ಕುಂದುತ್ತೆ ಅನ್ನೋ ಥರ ಇರೋದಲ್ಲ, ಎಂಥದ್ದು ಇಲ್ಲ. ಈ ಯೌವನ ಇರುವಾಗ ಪ್ರತಿಯೊಬ್ಬರು ವೀರ್ಯನಾಶ ಮಾಡ್ಕೊಂಡಿರೋರೇ ಇರ್ತಾರೆ ಒಂದಲ್ಲ ಒಂದು ಕಾರಣಕ್ಕೆ. ನಾನು ಡಾಕ್ಟ್ರನ್ನ ಒಂದ್ಸಲ ಕೇಳಿದೆ, ನಮ್ಮ ಫ್ಯಾಮಿಲಿ ಡಾಕ್ಟ್ರನ್ನೊಬ್ಬರನ್ನ, ಸರ್ ಈ ಥರ ತಪ್ಪಾ ಅದು ಅಂತ. ಮದುವೆ ಆದಮೇಲೂ ಕೇಳಿದೆ, ಸರ್ ಒಂಥರ ದಿನ ನಾವು ಸೇರ್ತಾ ಇದ್ದೀವಿ, ಅದು ಓಕೆನಾ, ಆ ಥರ ಒಂಥರ ಲೆಕ್ಕನೇ ಇಲ್ದಂಗೆ ಆಗ್ಬಿಡ್ತಾ, ಎಷ್ಟೋ ದಿ ವರ್ಷಗಳಾದರೂ ಹಾಗೆ ಇದೆಯಲ್ಲ ಅದು. ಮಧ್ಯಾಹ್ನ ನಮ್ಮ ಫ್ರೆಂಡೆಲ್ಲ ಹೇಳಿದ್ರೆ ಗ್ಯಾಪ್ ಕೊಡಬೇಕು ಕಣೋ ಮಧ್ಯಾಹ್ನ ಅಂತಾರೆ, ಆ ಥರ ಎಲ್ಲ ಇತ್ತು, ಆ ಥರ ಇಲ್ಲ ಅಂತ.
ಹ್ಞೂ
ನೋಡಿ ಸರ್, ನಿಮ್ಮ ದೇಹದಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ದಿವಸನೂ ಎಂಜಾಯ್ ಮಾಡ್ತಾ ಇರಿ. ಅದೇ ಒಂದು ಸಲ ಹೇಳುತ್ತೆ ಸ್ವಲ್ಪ ಸಾಕಪ್ಪ ಅಂತ, ಆವಾಗ ನಿಲ್ಲಿಸಿ, ಅದ್ರ ಬಗ್ಗೆ ನೀವು ಲೆಕ್ಕಾಚಾರ ಹಾಕೋದನ್ನು ಬಿಟ್ಬಿಡಿ ಅಂದರು. ನೀವು ಲೆಕ್ಕಾಚಾರ ಹಾಕೋದಲ್ಲ ಅದು, ನಿಮ್ಮ ದೇಹ ಅಲೋ ಮಾಡೋ ದಿವಸ ಎಂಜಾಯ್ ಮಾಡಿ.
ನಿಮ್ಮ ದೇಹ. ಹ್ಞೂ
ಆಮೇಲೆ ಅದೇ ಸುಸ್ತಾಗೋದು ಸ್ವಲ್ಪ, ಬೇಡಪ್ಪ ಇವಾಗ ಸ್ವಲ್ಪ ರೆಸ್ಟ್ ಕೊಡೋಣ ಅಂದರೆ ಆವಾಗ ಮಾತ್ರ ಅದ್ರ ಮಾತು ಕೇಳಿ. ಅವ್ರು ಇವ್ರ ಮಾತು ಕೇಳಬೇಡಿ, ಅದು ನಿಮ್ಮ ಕೆಪಾಸಿಟಿ, ನಿಮ್ಮ ಇಷ್ಟ ಅದು ಅಂದರು. This is the fact. ಒಂದಿಷ್ಟು ವೀಡಿಯೋಗಳು ಬರ್ತವೆ ಯೂಟ್ಯೂಬಲ್ಲಿ, ವೀರ್ಯನಾಶ, ಮೃತ್ಯು, ಅದು ಇದು ಏನೇನೋ ಬರ್ತವೆ, ಅದೇನೇನೋ ನೋಡ್ತೀನಿ ನಾನು. ಅದು ಏನು ಯಾಕೆ
ಸರ್, ಕಮಿಂಗ್ ಬ್ಯಾಕ್ ಟು ಇದು ವೀರ್ಯನಾಶದ ಬಗ್ಗೆ ನಾನು ಮುಂಚೆ ಡಾಕ್ಟರ್ ಜೊತೆ ಕೂಡ ಮಾತಾಡಿದೆ ನಾನು. ಸೊ ಪ್ರತಿಯೊಂದು ಕೂಡ ಏನು ಹೇಳಿ ಅದಕ್ಕೊಂದು ಏನಂತಾರೆ ಅದಕ್ಕೆ ವೀರ್ಯನೂ ಕೂಡ ನಿಮ್ಮ ನಿಮ್ಮಲ್ಲಿ ಉತ್ಪತ್ತಿ ಆಗುವಂಥ ಒಂದು ಅದಕ್ಕೆ ಏನು ಅನ್ಬೇಕು ಗೊತ್ತಿಲ್ಲ ನನಗೆ, ಅದು ಕೂಡ ಹೊರಗಡೆ ಹೋಗಲೇಬೇಕು.
ಹೋಗಬೇಕು?
ನೀವು ಹೋ ಅದು ಅದು ನ್ಯಾಚುರಲ್ ಹೋಗಲಿಲ್ಲ ಅಂದರೆ ನಿಮಗೆ ಇನ್ನೊಂದು ಏನೋ ಕಾರಣ, ನಿಮ್ಮ ಕನಸು ಬಿದ್ದು ಏನೋ ಒಂದು ಅದು ಹೊರಗಡೆ ಹೋಗಿ ಹೋಗುತ್ತೆ.
ನಿಜ ಹೋಗುತ್ತೆ
ಸೊ ಅದ್ರ ಬಗ್ಗೆ ಡಾಕ್ಟರ್ ಮಾಲಿನಿ ಅವರು ಕೂಡ ತುಂಬ ವಿಚಾರಗಳು ಮಾತಾಡಿದ್ದಾರೆ. Sir, coming back to this, ಈಗ ನಾವು ಕುಂಡಲಿನಿ ವಿದ್ಯೆ ಬಗ್ಗೆ ಮಾತಾಡ್ತಾ ಇದ್ವಿ. ನೀವು ತಂತ್ರದಲ್ಲೂ ಕೂಡ ಇದೆ ಅಂತ ನೀವು ಹೇಳಿ ಹೇಳ್ತಾ ಇದ್ರಿ ಸರ್.
ಇದೆ
ಮತ್ತು ತಂತ್ರದಲ್ಲೂ ಇದೆ ಅಂದಮೇಲೆ ಅದು ಅಂದರೆ ನೀವು ಅದನ್ನು ಮಾಡಿದಿರಾ ಸರ್ ಹೇಗೆ?
ತಂತ್ರದಲ್ಲಿ ಅದು ಸೇರಿಕೊಂಡಿದೆ. ಆಮೇಲೆ ಎಂಟನೇ ಶತಮಾನದಲ್ಲಿ ಅದು ನನಗೆ ಗೊತ್ತಿರೋಂಗೆ ಅದು ಪಾಪ್ಯುಲರ್ ಆಯಿತು, ಎಲ್ಲದರಲ್ಲೂ ಬದೇ ಬಂದ್ಬಿಡ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಈಗ ನೀವು ನೋಡಿ, ಇಲ್ಲಿ ಈಗಿರೋ ವಿದ್ಯೆಗಳು ಪ್ರತಿಯೊಬ್ಬರು ಈ ಕುಂಡಲಿನಿ ಯೋಗದ ಬಗ್ಗೆ ಮಾತಾಡ್ತಾರೆ. ಮೊದಲಿರಲಿಲ್ಲ ಅದು, ತಂತ್ರದಲ್ಲಿ ಮಾತ್ರ ಇತ್ತು, ರಾಜಯೋಗದಲ್ಲಿ ಇತ್ತು ಒಂದು ಲೆವೆಲ್ಗೆ. ಈಗ ಎಲ್ಲದಕ್ಕೂ ಅದನ್ನು ಯೂಸ್ ಮಾಡ್ತಿದ್ದಾರೆ.
ಓಕೆ ಓಕೆ
ಆಮೇಲೆ ಇವೆಲ್ಲ ಇವು ಏನು ಒಂಥರ ಲೋಕ ಕ್ರಿಯೇಟ್ ಮಾಡೋಕ್ಕೆ ಭಾಳ ಉತ್ತಮವಾದ ದಾರಿಗಳಿವು. ಹೆಂಗಪ್ಪ ಸರ್ ಮಾಡೋದು ಇವನ ಕಾಯಿಲೆ ಅಂದರೆ ಹಿಂಗೇನೋ ಹೇಳ್ಬಿಟ್ಟ ತಕ್ಷಣ ಅದು ಅವನು ಅದನ್ನು ಅಲ್ಲೊಂದು ಭ್ರಮೆಗೆ ಒಳಗಾಕ್ಸೋದು easy way compare to others. ಅದು ಅವಲೂ ಇತ್ತು, ನಮಗೂ ಇದನ್ನು ಹೇಳ್ಕೊಟ್ಟಿದ್ದಾರೆ, ನಾನು ಯೋಗಾಸನ ಕಲಿಯುವಾಗಲೂ ಹೇಳ್ಕೊಟ್ಟಿದ್ದಾರೆ. ಬಟ್ ನನಗೆ ಅದ್ರ ಬಗ್ಗೆ ನಂಬಿಕೆ ಬೇರೆ ಥರ ಇತ್ತು. ಸಿ, ನಾನು ರೈಸ್ ಆಗೋದು ಒಳಗಿಂದ ಆಗಬೇಕು, ಇದ್ಯಾವುದೋ ಶಕ್ತಿಯಾಗಿ ಇಲ್ಲೆಲ್ಲೋ ಕಮಲ, ಅಲ್ಲೆಲ್ಲೋ ಬೀಜಾಕ್ಷರ, ಅಲ್ಲಿ ನಂಗೆ ಸ ಸಿದ್ಧಿ ಆಗುತ್ತಾ ನೋಡೋಣ ಅಂತ ನೋಡಿದೆ ನಾನು. ಒಂದು ಫಸ್ಟ್ ಅವ್ರು ಹೇಳಿದ್ದೆಲ್ಲ ಫಾಲೋ ಮಾಡಿ, ಸಿದ್ಧಿ ನನಗೇನು ಬರಲ್ಲ.
ಹ್ಞೂ ಹ್ಞೂ
ಸಾಧನೆ ಮಾಡಿದೆ ಅಂತ ಅಂದ್ಕೊಂಡು ಏನು ಮಾಡೋದು ನಾನು ಆಮೇಲೆ? ನನಗೆ ಆಸೆ ಇತ್ತು, ಓ ಹಿಂಗೆಲ್ಲ ನೋಡ್ಬೋದಂತೆ ನೋಡೋಣ ಅಂತ. ಅದನ್ನೇ ನಮ್ಮ ಗುರುಗಳು ಫಸ್ಟ್ ಹೇಳಿದರು, ಯಾರು ಯೋಗ ಗುರುಗಳೆಲ್ಲ. ಆ ಶಕ್ತಿ ಇದೆ ಅದಕ್ಕೆ, ಒಂದೊಂದು ಚಕ್ರ ದಾಟ್ದಂಗೆ ಈ ಥರ ಒಂದೊಂದು ಶಕ್ತಿಗಳು ನಿನ್ನ ವಶ ಆಗ್ತವೆ, ಹಿಂಗಾಗುತ್ತೆ ಅಂತ ಭಾಳ ಇಂಟ್ರೆಸ್ಟಲ್ಲಿ ಮಾಡಿದೆ.
ಹ್ಞೂ ಬಟ್ ಬಟ್ ಆ ಗುರುಗಳಿಗೂ ಆಗಿರಲಿಲ್ಲ.
ಅಲ್ಲ, ಅದು ನಮಗೆ ಅವರು ಅವರು ಅದನ್ನೇ ನಾನು ಕೇಳಲೂ ಇಲ್ಲ, ಅವ್ರು ಹೇಳೋದು ಇಲ್ಲ. ನಮ್ಮ ನಮ್ಗೆ ಅವ್ರು ಹೇಳಿದ್ದು ಫಾಲೋ ಮಾಡ್ಕೊಂಡು ಹೋಗ್ತಿದ್ದೆ ನಮ್ಮ ಯೋಗ ಗುರುಗಳನ್ನ. ಹಂಗೆ ಆಗುತ್ತೆ ಅಂದರು ನಾನು ಅದನ್ನು ಕಷ್ಟಪಟ್ಟು ಎಲ್ಲ ಥರದಲ್ಲೂ ಮಾಡಿದೆ. ಆಮೇಲೆ ಹಠಯೋಗ ಇದೆ, ತಾಡನ ಕ್ರಿಯೆ ಅಂತ ಹೊಡೆದು ಹೊಡೆದು ಮಾಡೋದಿದೆ. ಆ ಒಂಥರ ನಾವು ಕೂತ್ಕೊಂಡು ಅದನ್ನು ಆ ಮೂಲಾಧಾರ ಅಂತ ಎಲ್ಲಿದೆ ಅಂತ ಸ್ವಲ್ಪ ಕುಗ್ತಾ ಇರ್ತೀವಿ ನೆಲದ ಮೇಲೆ, ಆ ಥರ ತಾಡನ ಕ್ರಿಯೆ ಅಂತೆಲ್ಲ ಇದೆ.
ಹೌದಾ?
ಬೇಕಾದಷ್ಟು ವೆರೈಟಿ. ಅಂದರೆ ಅದನ್ನು ಮಾಡೋದಕ್ಕೆ, ಅದನ್ನು ಜಾಗೃತಗೊಳಿಸೋಕ್ಕಿಂತಿದೆ.
ಹ್ಞೂ ಓಕೆ ಹ್ಞೂ
ಮಾಡದೇ ಇರೋದೇ ಇಲ್ಲ ನಾನು, ಯಾವ ಸಿದ್ಧಿನೂ ಆಗಲಿಲ್ಲ. ಸೊ ಮಾಡಿದ್ದೀನಿ ಅಂತ ಅವ್ರು ತೋರಿಸಿ ಅಂದರೆ ಅವೆಲ್ಲ ಹಂಗೆ ತೋರಿಸೋ ವಿಷಯ ಅಲ್ಲ ಅಂತ ಎಸ್ಕೇಪ್ ಆಗ್ಬಿಡ್ತಾರೆ. ಆದರೂ ನನ್ಗೆ ಹೇಳುವಾಗ ಆ ಥರ ಎಲ್ಲ ಸುಮ್ಮನೆ ಜನರ ಮುಂದೆ ತೋರ್ಸೋಕ್ಕಲ್ಲಪ್ಪ ಅದು, ನಾವು ತಿಳ್ಕೊಳ್ಳೋಕ್ಕಷ್ಟೇ. ನನ್ನ ಇದೆ ಅದು, ನಾನು ಬೇಕಾದಾಗ ಉಪಯೋಗಿಸ್ತೀನಿ ಅಂತಾರೆ. ಯಾವತ್ತೂ ಉಪಯೋಗಿಸ್ಲೂ ಇಲ್ಲ, ತೋರಿಸ್ಲೂ ಇಲ್ಲ.
ಈಗ ದೇವ್ರ ಬಗ್ಗೆ ನೀವು ಹೇಳಿದ್ರಲ್ಲ ಅದೇ ಥರ ಈಗ ಪರ್ಸ್ನಲ್ ಅಂತೇಳಿ, ಅದು ಇದು ಕೂಡ ಅದೇ ಥರ.
ಪರ್ಸ್ನಲಾಗಿರಲಿ, ಬಟ್ ಅವರು ನನಗೆ ಸಿದ್ಧಿ ಆಗಿದೆ, ನಾನು ಹಿಂಗೆ ಮಾಡ್ತೀನಿ ಅಂತೆಲ್ಲ ಹೇಳೋದಿದ್ದಲ್ಲ. ನಾನೇನು ಹೇಳ್ಕೊಳ್ಳಲ್ವೇ, ದೇವ್ರು ನೋಡಿದೆ ನಾನು ನಾನು ಹಂಗೆ ಹಾ ಗಾಳೀಲಿ ಹಾರಿದೆ ಅಂತ ಹೇಳೋ ಇಲ್ಲ. The thing is, when ನೀವು ಸೈಂಟಿಫಿಕಲಿ ಏನಾದ್ರು ಹೇಳಿ ಚಾಲೆಂಜ್ ಮಾಡ್ತಾ ಇದ್ದರೆ, which is not as per the science, ಅದು ಸಾಧ್ಯ ಇಲ್ಲ ಅನ್ನೋದನ್ನು ನಾನು ಹಂಗೆ ಮಾಡಿ ತೋರಿಸ್ತೀನಿ ಅಂದರೆ ಮಾಡಿ ತೋರಿಸು.
Okay.
I should not be a magic ಆಗಿಬಿಡ್ಬಾರ್ದು, ಸೈನ್ಸ್ದು ಯಾವುದೇ ಹೆಲ್ಪ್ ತೊಗೋಬಾರ್ದು, ಅದು ಆಗೋದಿಲ್ಲ ಅದು.
ಹ್ಞೂ ಯೋಗ ಸಾಧನೆ ಮಾಡೋರು ಯಾರೋ ಮಾಡ್ತಾ ಇದ್ದರೆ ಅವ್ರಿಗೆ ನೀವೇನು ಸಜೆಸ್ಟ್ ಮಾಡಕ್ಕೆ ಹೇಳ್ತೀರಾ ಸರ್? ನೀವು ಮುಂದುವರ್ಸಿ ಅಂತ ಹೇಳ್ತೀರಾ
ಸರ್ ಇದು ಇದ್ರ ವಿಷಯ ಇಷ್ಟೇ ನೋಡಿ. ಇದು ಸರಿ ತಪ್ಪು ಸುಳ್ಳು ಸತ್ಯ ಅನ್ನೋಕ್ಕಿಂತ if ಈ ಬಿಲೀವ್ಸ್ ಅದರಿಂದ ನನಗೇನೋ ಒಳ್ಳೇದಾಗುತ್ತೆ ಅಂತಿದ್ರೆ, ಈ ಯೋಗ ಕಲ್ತ್ಕೊಂಡ್ರೆ ನನಗೇನೋ ಒಳ್ಳೇದಾಗುತ್ತಪ್ಪ ಅಂದರೆ ದಯವಿಟ್ಟು ಕಂಟಿನ್ಯೂ ಮಾಡಿ.
ಅಂತಿದ್ರೆ ಅವರು ಹ್ಞೂ ಹ್ಞೂ ಹ್ಞೂ.
ಸಿದ್ಧಿಗಳೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಮಾಡಿದ್ರೆ ನಿಮ್ಗೆ ಏನಾದ್ರು ಸಿಕ್ಕಿದ್ರೆ ನನಗೂ ಸ್ವಲ್ಪ ಹೇಳಿ, ನಾನು ನಿಮ್ಮ ಹತ್ರ ಕಲ್ತ್ಕೋತೀನಿ ಅವಾಗ ಏನು ಅಂತ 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 ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಆ್ಯಸ್ it is, ಇದು ನನಗೆ ಚೆನ್ನಾಗಿದೆಯಪ್ಪ, ಇದನ್ನು ಖುಷಿ ಕೊಡ್ತಾ ಇದ್ದೆ ಅಂದರೆ ನಾನು ಯಾರು ಅದನ್ನಿಲ್ಲ ಅನ್ನೋಕ್ಕೆ ನಿಮ್ಮ ನಂಬಿಕೆ ನಿಮ್ಮದು, ನೀವು ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು ಅದನ್ನು.